ನಮಸ್ಕಾರ. ಸುಪ್ರೀಂ ಕೋರ್ಟ್ ಸಂವಿಧಾನದ ನೂರ ನಲವತ್ತೆರಡನೇ ವಿಧಿಯನ್ನು ಬಳಸಿದ್ದಕ್ಕೆ ನೂರ ನಲವತ್ತೆರಡನೇ ವಿಧಿಯ ಬಳಕೆ ಪ್ರಜಾಪ್ರಭುತ್ವ ಶಕ್ತಿಗಳ ವಿರುದ್ಧ ಪರಮಾಣು ಕ್ಷಿಪಣಿ ಅಂತ ಹೇಳುವ ಮೂಲಕ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಕಳೆದ ವಾರ ವ್ಯಾಪಕ ಟೀಕೆ, ಆಕ್ರೋಶಕ್ಕೆ ಗುರಿಯಾಗಿದ್ರು. ಆದಾಗ್ಯೂ ಕೂಡ ತಮ್ಮ ವಾದ ವಿತಂಡವಾದವನ್ನು ಮುಂದುವರಿಸಿರೋ ಧನ್ಕರ್ ಅವರು ನ್ಯಾಯಾಂಗದ ಮೇಲಿನ ತಮ್ಮ ವಾಗ್ದಾಳಿಯನ್ನು ಹೆಚ್ಚಿಸಿದ್ದಾರೆ. ಸಂಸತ್ತು ಸರ್ವೋಚ್ಚ ಅಂತ ಪ್ರತಿಪಾದಿಸಿದ್ದಾರೆ. ಆ ಮೂಲಕ ಸುಪ್ರೀಂ ಕೋರ್ಟ್ ಅಧಿಕಾರ ವ್ಯಾಪ್ತಿಯನ್ನ ಗೌಣಗೊಳಿಸುವ ಯತ್ನ ಮಾಡಿದ್ದಾರೆ. ಒಂದು ವಾರದಿಂದ ತಾವು ಎದುರಿಸ್ತಾ ಇರೋ ಟೀಕೆಗಳನ್ನ ಶಮನ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇರೋ ಧನ್ಕರ್, ಜನರಿಗಾಗಿ ಸಂವಿಧಾನ ಇದೆ ಮತ್ತು ಅವರ ರಕ್ಷಣೆಯ ಹೊಣೆಯನ್ನ ಚುನಾಯಿತ ಪ್ರತಿನಿಧಿಗಳಿಗೆ ಕೊಟ್ಟಿದೆ. ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನ ವಿಧಿಸಿದಾಗ ಕಾರ್ಯಾಂಗ ಮೂಲಭೂತ ಹಕ್ಕುಗಳ ಏಕೈಕ ಮಧ್ಯಸ್ಥಗಾರನಾಗಿದೆ, ಅದನ್ನ ಅಮಾನತುಗೊಳಿಸಬಾರ್ದು. ಕಾರ್ಯಾಂಗವನ್ನ ಅಮಾನತುಗೊಳಿಸೋದು ಪ್ರಜಾಪ್ರಭುತ್ವ ಜಗತ್ತಿನ ಮಾನವ ಇತಿಹಾಸದಲ್ಲಿ ಅತ್ಯಂತ ಕರಾಳ ಅವಧಿ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇದನ್ನ ಉಲ್ಲೇಖ ಮಾಡಿದ್ರು. ಆದಾಗ್ಯೂ ಅವರು ಸಂಸತ್ತಿಗಿಂತ ಪರಮೋಚ್ಚವಾಗಿರೋ ಮತ್ತು ಹೆಚ್ಚು ಅಧಿಕಾರವನ್ನ ಹೊಂದಿರೋ ಮತ್ತೊಂದು ಸಂಸ್ಥೆಯ ಬಗ್ಗೆ ಸಂವಿಧಾನದಲ್ಲಿ ಯಾವುದೇ ಉಲ್ಲೇಖಗಳಿಲ್ಲ, ಆ ಬಗ್ಗೆ ಬೆಳಕನ್ನ ಚೆಲ್ಲಲಾಗಿಲ್ಲ ಅಂತ ವಾದ ಮಾಡಿದ್ರು. ಕಳೆದ ಕೆಲವು ದಿನಗಳ ಹಿಂದೆ ತಮಿಳುನಾಡು ಸರ್ಕಾರ ಅಲ್ಲಿನ ರಾಜ್ಯಪಾಲರು ಮಸೂದೆಗಳನ್ನ ಅಂಗೀಕರಿಸದೆ ವಾಪಸ್ ಕೂಡ ಕಳಿಸದೆ ತಮ್ಮ ಬಳಿನೇ ಇಟ್ಕೊಂಡಿದ್ರು ಅಂತ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು. ಆಗ ರಾಷ್ಟ್ರಪತಿಗಳು ರಾಜ್ಯಪಾಲರಿಗೆ ಸರ್ಕಾರ ನೀಡೋ ಮಸೂದೆಗಳ ಅನುಮೋದನೆಗೆ ಅಥವಾ ಆ ಬಗ್ಗೆ ನಿರ್ಧರಿಸೋದಕ್ಕೆ ಸುಪ್ರೀಂ ಕೋರ್ಟ್ ಗಡುವನ್ನ ನೀಡಿತ್ತು. ರಾಷ್ಟ್ರಪತಿಗಳು ತಮ್ಮ ಅನುಮೋದನೆಗಾಗಿ ರಾಜ್ಯಪಾಲರು ಕಾಯ್ದಿರಿಸಿದ ಮಸೂದೆಗಳ ಕುರಿತು ನಿರ್ಧಾರ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಮೂರು ತಿಂಗಳ ಕಾಲಾವಕಾಶವನ್ನ ನಿಗದಿಪಡಿಸಿತ್ತು. ಇದಾದ ನಂತರ ಜಗದೀಪ್ ಧನ್ಕರ್ ಸುಪ್ರೀಂ ಕೋರ್ಟ್ ವಿರುದ್ಧ ಟೀಕಾ ಪ್ರಹಾರವನ್ನ ನಡೆಸಿದ್ರು. ರಾಷ್ಟ್ರಪತಿಗಳಿಗೆ ನಿರ್ದೇಶನವನ್ನ ನೀಡೋ ಅಧಿಕಾರ ಸುಪ್ರೀಂ ಕೋರ್ಟ್ ಹೊಂದಿಲ್ಲ ಅಂತ ಅವರು ಹೇಳಿದ್ರು. ಇನ್ನು ಧನ್ಕರ್ ಅವರು ನೀಡಿರೋ ಹೇಳಿಕೆಗಳು ವಿರೋಧಾತ್ಮಕ ಹೇಳಿಕೆಗಳನ್ನ ಒಳಗೊಂಡಿದ್ದಾವೆ. ನಮ್ಮ ಸಂವಿಧಾನದ ಪೀಠಿಕೆ ಭಾರತದ ಪ್ರಜೆಗಳಾದ ನಾವು ಅಂತ ಆರಂಭ ಆಗುತ್ತೆ. ಹೀಗಾಗಿ ಈ ದೇಶದ ಪ್ರಜೆ ಹಾಗೂ ಪ್ರಜೆಗಳನ್ನ ಪ್ರತಿನಿಧಿಸೋ ಸಂಸತ್ ಪರಮೋಚ್ಚ ಅಂತ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಮಂಗಳವಾರ ಪ್ರತಿಪಾದಿಸಿದ್ದಾರೆ. ಹೌದು, ಸಂವಿಧಾನದ ಪ್ರಕಾರ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳೇ ಅಂತಿಮ, ಸಂಸತ್ತೇ ಸರ್ವೋಚ್ಚ, ಸಂಸತ್ತಿಗಿಂತ ಹೆಚ್ಚಿನ ಅಧಿಕಾರ ಬೇರೆ ಯಾವುದೇ ಸಂಸ್ಥೆಗಿಲ್ಲ ಅಂತ ಹೇಳಿದ್ದಾರೆ. ದೆಹಲಿ ವಿಶ್ವವಿದ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರೋ ಧನ್ಕರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯತ್ತ ಗಮನ ಸೆಳೆಯುವ ಮೂಲಕ ಸುಪ್ರೀಂ ಕೋರ್ಟ್ ಅನ್ನ ಟೀಕೆ ಮಾಡಿದ್ದಾರೆ. ಮೂಲಭೂತ ಹಕ್ಕುಗಳನ್ನ ತಡೆ ಹಿಡಿಯೋದಕ್ಕೆ ಆಗೋದಿಲ್ಲ ಅಂತ ತೀರ್ಪು ನೀಡಿದ ಒಂಬತ್ತು ಹೈಕೋರ್ಟ್ಗಳ ತೀರ್ಪುಗಳನ್ನ ಸುಪ್ರೀಂ ಕೋರ್ಟ್ ನಿರ್ಲಕ್ಷ್ಯ ಮಾಡಿದೆ ಅಂತ ಧನ್ಕರ್ ಅವರು ಹೇಳಿದ್ದಾರೆ. ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಗಡುವನ್ನ ವಿಧಿಸಿದ ಸುಪ್ರೀಂ ಕೋರ್ಟ್ ನಿಲುವನ್ನ ಬಲವಾಗಿ ವಿರೋಧ ಮಾಡಿದ ಧನ್ಕರ್, ನ್ಯಾಯಾಂಗ ಸೂಪರ್ ಪಾರ್ಲಿಮೆಂಟ್ ಆಗಿ ಕಾರ್ಯವನ್ನ ನಿರ್ವಹಿಸೋದಕ್ಕೆ ಮುಂದಾಗಿದೆ. ಕೆಲವು ನ್ಯಾಯಾಧೀಶರು ಸಂವಿಧಾನದ ಕಲಂ ನೂರ ನಲವತ್ತೆರಡನೇ ವಿಧಿಯನ್ನ ಪರಮಾಣು ಕ್ಷಿಪಣಿಯಂತೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಇದು ಅಪಾಯಕಾರಿ ನಡೆಯಾಗಿದೆ ಅಂತ ಟೀಕೆ ಮಾಡಿದ್ರು. ರಾಷ್ಟ್ರಪತಿಗಳಿಗೆ ಟೈಮ್ ಲಿಮಿಟ್ ನೀಡಿದ್ದನ್ನ ಉಪರಾಷ್ಟ್ರಪತಿ ಧನ್ಕರ್ ಅವರು ಆಕ್ಷೇಪಿಸಿದ್ದಾರೆ. ನ್ಯಾಯಮೂರ್ತಿಗಳನ್ನ ನೇಮಿಸೋ ರಾಷ್ಟ್ರಪತಿಗಳಿಗೇನೆ ಆದೇಶ ನೀಡೋದರ ಅರ್ಥ ಏನು? ನನ್ನ ಜೀವನದಲ್ಲಿ ಇಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗತ್ತೆ ಅಂತ ನಾನು ಎಂದಿಗೂ ಕೂಡ ಯೋಚಿಸಿರಲಿಲ್ಲ. ನ್ಯಾಯಾಂಗ ನೇರವಾಗಿ ಕಾನೂನುಗಳನ್ನ ಮಾಡೋ ಮೂಲಕ ಸೂಪರ್ ಪಾರ್ಲಿಮೆಂಟ್ ಅಂತೆ ವರ್ತಿಸಬಾರ್ದು, ನ್ಯಾಯಾಂಗ ಕಾರ್ಯಾಂಗದ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿ, ಸಂವಿಧಾನ ಅದರ ಸಾರ, ಅದರ ಮೌಲ್ಯ, ಅದರ ಅಮೃತವನ್ನ ಸಂವಿಧಾನದ ಪೀಠಿಕೆಯಲ್ಲಿ ಒಳಗೊಂಡಿದೆ. ಭಾರತದ ಜನರಲ್ಲೇ ಸರ್ವೋಚ್ಚ ಶಕ್ತಿ ಇದೆ. ಯಾರು ಭಾರತದ ಜನರಿಗಿಂತ ಮೇಲಲ್ಲ. ಭಾರತದ ಜನರು ಸಂವಿಧಾನದ ಅಡಿಯಲ್ಲಿ ತಮ್ಮ ಅಭಿವ್ಯಕ್ತಿಗಳು, ಅವರ ಆಸೆ, ಅವರ ಇಚ್ಛೆಯನ್ನ ತಮ್ಮ ಸಾರ್ವಜನಿಕ ಪ್ರತಿನಿಧಿಗಳ ಮೂಲಕ ಪ್ರತಿಬಿಂಬಿಸೋದಕ್ಕೆ ಆಯ್ಕೆನ ಮಾಡ್ಕೊಂಡಿರ್ತಾರೆ. ಅವರು ಚುನಾವಣೆಯ ಸಮಯದಲ್ಲಿ ಈ ಪ್ರತಿನಿಧಿಗಳನ್ನ ಹೊಣೆಗಾರರನ್ನಾಗಿ ಮಾಡ್ತಾರೆ. ಸಂಸತ್ತೆ ನಮ್ಮ ದೇಶದಲ್ಲಿ ಸುಪ್ರೀಂ ಅಂತ ಧನ್ಕರ್ ಅವರು ವಾದ ಮಾಡ್ತಾರೆ. ಇನ್ನು ಕೇಂದ್ರದಲ್ಲಿ ಒಂದು ಪಕ್ಷ, ರಾಜ್ಯದಲ್ಲಿ ಬೇರೊಂದು ಪಕ್ಷ ಅಧಿಕಾರದಲ್ಲಿದ್ದಾಗ ರಾಜ್ಯಪಾಲರು ಮಸೂದೆಗಳನ್ನ ಅನಿರ್ದಿಷ್ಟಾವಧಿ ತಡೆ ಹಿಡಿಯೋದು ಸಾಮಾನ್ಯ ಆಗ್ಬಿಟ್ಟಿದೆ. ತಮಿಳುನಾಡು, ಕೇರಳ, ಕರ್ನಾಟಕ ರಾಜ್ಯಗಳಲ್ಲಿ ರಾಜ್ಯಪಾಲರು ಇಲ್ಲಿನ ಸರ್ಕಾರಗಳಿಗೆ ಹೇಗೆಲ್ಲ ಕಿರಿಕಿರಿ ಉಂಟು ಮಾಡಿದ್ದಾರೆ, ಪಕ್ಷಪಾತಿಯಾಗಿ ನಡ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆನೇ ಇದೆ. ರಾಜ್ಯ ಸರ್ಕಾರದ ಕಾಲುಗಳನ್ನು ಮುರಿಯೋ ಕೆಲಸವನ್ನ ಕೇಂದ್ರದ ಅಣತಿಯಂತೆ ರಾಜ್ಯಪಾಲರು ಮಾಡ್ತಾರೆ ಅನ್ನೋದು ರಾಜಕೀಯದ ಎ ಬಿ ಸಿ ಡಿ ಬಲ್ಲ ಎಲ್ಲರಿಗೂ ಕೂಡ ಗೊತ್ತಿರೋ ಸಂಗತಿ. ಹೀಗಿರುವಾಗ ಸುಪ್ರೀಂ ಕೋರ್ಟ್ ತನ್ನ ವಿವೇಚನಾಧಿಕಾರವನ್ನ ಬಳಸಿ ಮಸೂದೆ ಅಂಗೀಕಾರಕ್ಕೆ ಕಾಲಮಿತಿಯನ್ನು ವಿಧಿಸಿರೋದು ಸ್ವಾಗತಾರ್ಹ ನಿರ್ಧಾರ ಮತ್ತು ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು ರೂಪಿಸೋ ಕಾನೂನುಗಳನ್ನ ಜಾರಿಗೆ ಬರದಂತೆ ತಡೆ ಹಿಡಿಯೋದನ್ನ ತಪ್ಪಿಸೋದು ನಿಜವಾದ ಪ್ರಜಾತಾಂತ್ರಿಕ ನಡೆ. ಇಂತಹ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಬಹಳನೇ ತಡ ಮಾಡಿದೆ ಅಂತ ಜನರು ಯೋಚಿಸಬಹುದು. ಇಂದಿರಾ ಗಾಂಧಿಯವರ ಕಾಲದಿಂದನೂ ಕೂಡ ರಾಜ್ಯಪಾಲರ ಮೂಲಕ ರಾಜ್ಯ ಸರ್ಕಾರಗಳ ಮೇಲಿನ ಕೇಂದ್ರ ಗದಾಪ್ರಹಾರ ಮಾಡಿರೋ ಇತಿಹಾಸ ಇರುವಾಗ ಸುಪ್ರೀಂ ಕೋರ್ಟ್ ನಿರ್ಧಾರ ನಿಜಕ್ಕೂ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನ ಬಲಪಡಿಸುವಂಥದ್ದು. ಧನ್ಕರ್ ಅವರು ಈ ಮೊದಲು ಕೂಡ ಸುಪ್ರೀಂ ಕೋರ್ಟ್ ಮೇಲೆ ಹರಿಹಾಯ್ದದ್ದಿದೆ. ಜಗತ್ತಿನ ಎಲ್ಲಾ ಕಡೆ ಶಾಸಕಾಂಗಕ್ಕೆ ಪರಮಾಧಿಕಾರ ಇದೆ, ಅದರ ಸಾರ್ವಭೌಮತೆಗೆ ನ್ಯಾಯಾಂಗ ಅಡ್ಡಿ ಬರಬಾರ್ದು ಅನ್ನೋದು ಧನ್ಕರ್ ಅವರ ವಾದ. ಆದರೆ ನಮ್ಮಲ್ಲಿ ಶಾಸಕಾಂಗಕ್ಕಿಂತ ಸಂವಿಧಾನದ ಆಶಯವೇ ಪ್ರಧಾನ ಆಗಿದೆ. ಸಂವಿಧಾನದಲ್ಲಿ ತಿದ್ದುಪಡಿಗಳನ್ನ ತಂದರೂ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ಆಗುವಂತಿಲ್ಲ ಅಂತ ಹೇಳುತ್ತೆ ಕೇಶವಾನಂದ ಭಾರತಿ ಪ್ರಕರಣ. ಇದನ್ನು ನಾವು ಗಮನಿಸಬೇಕಾಗತ್ತೆ. ಇಂದಿರಾ ಗಾಂಧಿಯವರು ನ್ಯಾಯಾಂಗದ ವಿರುದ್ಧವಾಗಿ ನಡೆದುಕೊಂಡು ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸಿದ್ರು ಅಂತ ಪ್ರಚಾರ ಮಾಡೋ ಈ BJP ಗರು ಈಗ ನ್ಯಾಯಾಂಗ ಮಾಡಿದ ಮಹತ್ವದ ಸಾಂವಿಧಾನಿಕ ವಿಶ್ಲೇಷಣೆಯನ್ನ ವಿರೋಧ ಮಾಡ್ತಾ ಇರೋದು ಏನಕ್ಕೆ? ಸಂವಿಧಾನವನ್ನ ರಕ್ಷಿಸೋ ಹೊಣೆಗಾರಿಕೆ, ಅದನ್ನ ವಿಶ್ಲೇಷಿಸೋ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಈಗ ನೀಡಿರೋ ತೀರ್ಪಿನ ವಿರುದ್ಧ ಗದಾಪ್ರಹಾರವನ್ನ ಮಾಡುವಲ್ಲಿ ರಾಜ್ಯಪಾಲ, ರಾಷ್ಟ್ರಪತಿ ಹುದ್ದೆಗಳ ಮೂಲಕ ರಾಜಕಾರಣ ಮಾಡೋ ಹಿತಾಸಕ್ತಿ ಗೋಚರಿಸುತ್ತೆ. ಒಕ್ಕೂಟ ವ್ಯವಸ್ಥೆಯನ್ನ ಛಿದ್ರ ಮಾಡಿ ಕೇಂದ್ರ ಸರ್ಕಾರನೇ ಎಲ್ಲದರ ಮೇಲೂ ಹಿಡಿತವನ್ನ ಹೊಂದಿರಬೇಕು ಅನ್ನೋ ಮನಸ್ಥಿತಿ ನಿಜಕ್ಕೂ ಕೂಡ ಎದ್ದು ಕಾಣುತ್ತೆ. ಮುಖ್ಯವಾಗಿ ಧನ್ಕರ್ ಅವರು ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭಾ ಸ್ಪೀಕರ್ ಆಗಿದ್ದಾರೆ. ತೀರ್ಪಿನ ವಿಚಾರದಲ್ಲಿ ಅವರು ತಟಸ್ಥತೆಯನ್ನ ಕಾಯ್ದುಕೊಳ್ಬೇಕಾಗಿತ್ತು ಅಂತ ಪ್ರತಿಪಕ್ಷಗಳ ನಾಯಕರು ಅಭಿಪ್ರಾಯ ಪಡ್ತಾ ಇರೋದನ್ನ ಅವರು ಕೇಳಿಸ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.